ನಮಸ್ತೆ. ಇದು ಮೊದಲನೇದು, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು, ಇದು ಐದನೇದು. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. So take your own time. ಐದೂ ಆಯ್ಕೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮಿಷ್ಟ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಡಿವೋಷ್ನಲ್ ಮೆಚೂರ್ ಲವ್ ನಿಮ್ಮ ಬಗ್ಗೆ ಇದೆ ಅವರಿಗೆ. ಸೊ ನಿಮಗೆ ಲವ್ ಎಕ್ಸ್ಪ್ರೆಸ್ ಮಾಡಬೇಕು, ನಿಮಗೇನೋ ಒಂದು ಗಿಫ್ಟ್ ಕೊಡಬೇಕು, ಒಂದು ಸರ್ಪ್ರೈಸ್ ಆಗಿ ತಮ್ಮ ಪ್ರೀತಿನ ಹೇಳ್ಕೊಳ್ಬೇಕು ಅನ್ನುವಂಥ ಪ್ಲಾನನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ನೀವು ಅವ್ರನ್ನ ತುಂಬ ಪ್ರೀತಿ ಮಾಡ್ತೀರಾ ಅನ್ನೋದು ಅವರಿಗೆ ಗೊತ್ತಿದೆ. ಸೊ ಹಾಗಾಗಿ ನಿಮ್ಮ ಪ್ರೀತಿ ಬಗ್ಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ತ್ರೀ ಆಫ್ ಕಪ್ ಇದೆ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ದಾರೆ, ಫ್ರೆಂಡ್ಸ್ ಜೊತೆ ಇದ್ದಾರೆ, ಕಳೆದು ಹೋಗಿದ್ದಾರೆ, ಅವರದೇ ಆದ ಗುಂಗಲ್ಲಿ ಅವರು ಇದ್ದಾರೆ, ಏನೋ ಒಂದಷ್ಟು ಸೆಲೆಬ್ರೇಷನ್ ಮೂಡಲ್ಲಿ ಅವರು ಇದ್ದಾರೆ. ಜೊತೆಗೆ ನಿಮ್ಮ ಬಗ್ಗೆ ಸಾಕಷ್ಟು ಗಾಸಿಪ್ ಕೂಡ ಹರಿದಾಡ್ತಾ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಬೆಟರಾ ಬೇರೆಯವ್ರು ಬೆಟರಾ, ಆಪ್ಷನ್ಸ್ ಇರೋದ್ರಿಂದ ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ನಾನು ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಸ್ಟ್ರಾಂಗ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಪಾರ್ಟಿ ಮೂಡಲ್ಲಿ ಅವರು ಇದ್ದಾರೆ. ಸೊ ಇದು ನೀವೇ ಪಾರ್ಟಿಗೆ ಹೋಗಿದ್ರು ಅದೇ ಬಗ್ಗೆ ಯೋಚನೆ ಮಾಡ್ತಾರೆ, ಅಥವಾ ಅವರೇ ಹೋಗಿದ್ರು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ. ಮೂರನೇದು ಯಾರು ಆಯ್ಕೆ ಮಾಡಿದೀರಾ? The empress. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಪ್ರೆಗ್ನೆನ್ಸಿ ಬಗ್ಗೆ ಯೋಚನೆನ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಸಿಂಗಲ್ ಪೇರೆಂಟ್ ನೀವೇನಾದರೂ ಆಗಿದ್ರೆ ಸೊ ನಿಮಗೆ ಕಮಿಟ್ಮೆಂಟ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲ ನೀವು ಸಿಂಗಲ್ ಪೇರೆಂಟ್ ಇಲ್ಲ ಥರ್ಡ್ ಪಾರ್ಟಿ ಸಿಂಗಲ್ ಪೇರೆಂಟ್ ಆಗಿದ್ದಿ ಅಥವಾ ಸಿಂಗಲ್ ಆಗಿದ್ದಿ ಅಥವಾ ಮ್ಯಾರಿಡ್ ಆಗಿದ್ದು ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ರೆ ಸದ್ಯಕ್ಕೆ ಫಿಸಿಕಲ್ ರಿಲೇಶನ್ಶಿಪ್ ಬಗ್ಗೆ ಅವರು ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಹೆಂಗೆ ಪಟಾಯಿಸೋದು, ನಿಮ್ಮನ್ನ ಹೆಂಗೆ ಬುಟ್ಟಿಗೆ ಹಾಕೋದು, ನಿಮ್ಮಿಂದ ಹೇಗೆ ಎಲ್ಲವನ್ನೂ ಕಿತ್ಕೊಳ್ಳೋದು, ಇದ್ರ ಬಗ್ಗೆ ಯೋಚನೆನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಎಸ್, ಬಟ್ ಇಲ್ಲಿ ಗೆಲುವು ನಿಮ್ಮದೇ, ಸೋಲ್ಬೇಡಿ. ಓಕೆ, ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ? ಈ ರಿಲೇಶನ್ಶಿಪ್ ಎಂಡ್ ಮಾಡ್ಕೊಳ್ಬೇಕು, ನೀವು ಒಂದ್ ರೀತಿ ಬೇಡ್ದಿರೋ ಅಂಥ ವ್ಯಕ್ತಿ ಅಂತ ಅವರಿಗೆ ಅನ್ಸಿದೆ. ಜೊತೆಗೆ ನಿಮಗೂ ಕೂಡ ಅದು ಗೊತ್ತಾಗಿದೆ, ಈ ರಿಲೇಶನ್ಶಿಪ್ ಯಾವತ್ತಿದ್ರೂ ಆರೋಗ್ಯಕ್ಕೆ ಹಾನಿಕಾರಕ, ಇದು ಬೇಡ, ಒಂದು ಸುಳ್ಳಿನ ಮೇಲೆ ನಿಂತಿರುವಂಥ ರಿಲೇಶನ್ಶಿಪ್ ಇದು. ಸೊ ಹಾಗಾಗಿ ಈ ರಿಲೇಶನ್ಶಿಪ್ ಇಂದ ದೂರ ಉಳ್ದಷ್ಟು ಹೆಚ್ಚು ಅನುಕೂಲ ಆಗತ್ತೆ ಅಂತ ಅನ್ಸಿರ್ಬಹುದು. ಮೇ ಬಿ ರಿಲೇಶನ್ಶಿಪ್ ಎಂಡ್ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲೋ ಕರ್ಕೊಂಡು ಹೋಗಿ ನಿಮ್ಮನ್ನ ಒಂಟಿಯಾಗಿ ಬಿಟ್ಬಿಟ್ಟು ಬಂದ್ಬಿಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಇನ್ನೊಮ್ಮೆ ಯೋಚನೆ ಮಾಡಿ ಹೋಗಿ ಯಾರಾದ್ರೂ ಹೊರಗಡೆ ಹೋಗೋದಿದ್ರೆ ನಿಮ್ಮ ಪಾರ್ಟ್ನರ್ ಜೊತೆ. ಸೊ ನಿಮ್ಮನ್ನ ಸಿಂಗಲ್ ಆಗಿ ಬಿಟ್ಬಿಟ್ಟು ಬಂದ್ಬಿಡ್ತಾರೆ, ಅಥವಾ ಇಬ್ರು ಬೇರೆ ಬೇರೆ ತಪ್ಪಿಸ್ಕೊಂಡ್ಬಿಡ್ತೀರಾ, ಆ ಥರನೂ ಇದೆ. ಅಥವಾ ಇಬ್ರು ಜಗಳ ಮಾಡ್ಕೊಂಡು ದೂರ ಆದ್ರೂ ಕೂಡ ಆ ಥರ ವೈಬ್ ಕೂಡ ಇದೆ. ಸೊ ಪ್ಲೀಸ್ ಸದ್ಯಕ್ಕೆ ಎಲ್ಲೂ ಹೋಗಬೇಡಿ ಹೊರಗೆ. ಐದನೇದು ಯಾರು ಆಯ್ಕೆ ಮಾಡಿದ್ದೀರಾ? ಆ್ಯಕ್ಚುಲಿ ಎರಡು ಕಾರ್ಡ್ ಇದೆ ಇಲ್ಲಿ, two of wand and four of swords. So ಒಂದು ಮೆಂಟಲಿ ತುಂಬ ನಿಮ್ಮಿಂದ ದೂರ ಹೋದ್ರೆ ಸಾಕು, ನೀವು ಬೇಡ ಅಂತ ಅನ್ನಿಸ್ಕೊಂಡು ದೂರ ಆಗಿ ಸಪ್ರೇಷನ್ ಅಲ್ಲಿ ಇರೋರು ಆರಾಮಾಗಿದ್ರೆ, ಸೊ ಸಿಂಗಲ್ ಆಗಿ ಇರೋರು ಯಾವಾಗ ಜೋಡಿ ಆಗ್ತೀವಿ ಅಂತ ಯೋಚನೆ ಮಾಡ್ತಿದ್ದಾರೆ. ಜೋಡಿಯಾಗಿ ಇರೋರು ಯಾವಾಗ ನಾವು ಇದರಿಂದ ದೂರ ಹೋದ್ರೆ ಸಾಕಪ್ಪ, ನಂಗೆ ಸ್ವಲ್ಪ ಓನ್ ಸ್ಪೇಸ್ ಬೇಕು, ನನಗೆ ನನ್ನದೇ ಆದ ಸಮಯ ಬೇಕು ಅಂತ ಕಾಯ್ತಾ ಇದ್ದಾರೆ. ಸಿಂಗಲ್ ಆಗಿ ಇರೋರು ಸೊ ನೀವು ಯಾವಾಗ ಮೀಟ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದಾರೆ. ಇನ್ ಕೆಲವರು ಎಲ್ಲೋ ಹೊರಗಡೆ ಹೋಗಿ ಸೊ ತನ್ನದೇ ಆದ ರೀತಿಲಿ ನಿಮ್ಮನ್ನ ಒಂದ್ ರೀತಿ ಮೆಸ್ಮರೈಸ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಸರ್ಪ್ರೈಸ್ ನಿಮ್ಗೆ ಏನು ವಿಸಿಟ್ ಕೊಡಬೇಕು ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ನೀವು ಯಾರಾದ್ರೂ ಗೊತ್ತಿಲ್ದಿರ ಹೊರಗಡೆ ಹೋಗಿದ್ರೆ ಅಚಾನಕ್ಕಾಗಿ ನಿಮ್ಮ friend, boy friend, partner, husband, wife, whatever relationship you have, so ಅವರು ನಿಮಗೆ ಸಡನ್ ಆಗಿ ಭೇಟಿ ಆಗ್ತಾರೆ ಅನ್ನುವಂಥದ್ದು ಇದೆ. Okay, be careful, <laughs> be careful, sudden surprise ಏನೋ ಇದೆ ಇಲ್ಲಿ. Okay, so take care, enjoy.